ನನ್ನೆಲ್ಲ ಮುದ್ದು ಸ್ನೇಹಿತರಿಗೂ ರಥಸಪ್ತಮಿಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಸ್ನೇಹಿತರೆ. ಆ ಸೂರ್ಯ ಭಗವಾನರ ಆಶೀರ್ವಾದ ಸದಾಕಾಲ ನಿಮ್ಮೆಲ್ಲರ ಮೇಲೂ ನಮ್ಮೆಲ್ಲರ ಮೇಲೂ ಇರ್ಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ಒಂದು ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಮೊದ್ಲಿಗೆ ರಂಗೋಲಿ ಸ್ನೇಹಿತರೆ ನೋಡಿ ಯಾವ ರೀತಿ ಕಾಣಿಸ್ತಾ ಇದೆ. ಎಲ್ಲ ಪೂರ್ತಿ ನಾವ್ ಏನ್ ಇಳಿತೀವಲ್ಲ ಕೆಳಗಡೆ ಅಲ್ಲೇನೆ ಇದನ್ನ ತೆಗ್ದಿರೋದ್ರಿಂದ ಸ್ನೇಹಿತರೆ ಇಳಿಯೋದಕ್ಕೂ ಆಗಲ್ಲ, ಈ ರೀತಿಯಾಗಿ ರಂಗೋಲಿ ಹಾಕೋದಕ್ಕೂ ಆಗಲ್ಲ, ಆ ತರ ಅನ್ನಿಸ್ತಾ ಇರುತ್ತೆ. ಆದ್ರೂನು ಹಾಗೆ ಖಾಲಿ ಬಿಡೋದಿಕ್ ಆಗೋದಿಲ್ಲ. ಹಾಗಾಗಿ ಒಂದು ಪುಟಾಣಿ ರಂಗೋಲಿ ಆದ್ರೂನು ಹಾಕ್ತಾ ಇರ್ತೀನಿ ಸ್ನೇಹಿತರೆ. ಹಾಗೇನೆ ಇದು ಪುಟ್ಟ ಗಿಡ ನೋಡಿ ಎಷ್ಟೊಂದು ಹೂವು ಆಗ್ತಾ ಇದೆ ಅಂದ್ರೆ ತುಂಬಾ ಚೆನ್ನಾಗಿ ಹೂಗಳಾಗುತ್ತೆ ಸ್ನೇಹಿತರೆ. ಕೆಳಗಡೆ ಒಂದ್ ಗಿಡ ಇದೆ, ಯಾವಾಗಾದ್ರೂ ತೋರಿಸ್ತೀನಿ ನಿಮ್ಗೆ. ಅದನ್ನು ಅಷ್ಟೇನೆ ತುಂಬಾ ಚೆನ್ನಾಗಿ ಹೂ ಬಿಡುತ್ತೆ ಸ್ನೇಹಿತರೆ. ನಂತರ ಇಲ್ಲಿ ಹೂಗಳು ತಗೊಂಡೋಗೋಣ ಅಂತ ಹೇಳಿ ಮೇಲ್ಗಡೆ ಬಂದಿದೆ. ಅಷ್ಟರಲ್ಲಿ ಸೂರ್ಯ ನೋಡಿ ಎಷ್ಟು ಬಿಸಿಲು ಕಾಣ್ತಾ ಇದೆ. ತುಂಬಾನೇ ಬಿಸಿಲು ಅಂದ್ರೆ ಈ ನಮಿಗಂತೂ ಜನವರಿ ಎಂಡಿಂಗ್ ಇಂದಾನೆ ಬಿಸಿಲು ಪ್ರಾರಂಭ ಆಗಿದೆ ಸ್ನೇಹಿತರೆ. ಈ ಪುಟಾಣಿ ಗಿಡದಲ್ಲಿ ಸ್ನೇಹಿತರೆ ಎಷ್ಟು ಹೂ ಬಿಡುತ್ತಲ್ಲ ಅಷ್ಟಕ್ಕೆಲ್ಲ ಜೋನಿ ಫುಲ್ ಆಗಿರುತ್ತೆ ಸ್ನೇಹಿತರೆ. ಕೆಳಗಡೆ ಒಂದ್ ಗಿಡ ಇದೆ ಸ್ನೇಹಿತರೆ, ಅದನ್ನು ಅಷ್ಟೇನೆ ತುಂಬಾನೇ ಚೆನ್ನಾಗಿ ಹೂವಾಗ್ತಾ ಇದೆ. ಇದನ್ನು ಅಷ್ಟೇನೆ ತುಂಬಾ ಚೆನ್ನಾಗ್ ಆಗ್ತಾ ಇದೆ. ಏನಂದ್ರೆ ನಾವು ನೆಲದಲ್ಲಿ ಗಿಡಗಳನ್ನ ನೆಟ್ಟಾಗ ತುಂಬಾನೇ ಚೆನ್ನಾಗ್ ಬರ್ತಾ ಇರುತ್ತೆ. ಆದ್ರೆ ಪಾಟ್ ಒಳಗಡೆ ಎಲ್ಲ ಇದ್ದಾಗ ಈ ರೀತಿಯಾಗಿ ಇರುತ್ತೆ ಸ್ನೇಹಿತರೆ. ಆದ್ರೆ ಇಷ್ಟು ಹೂಗಳು ಸಿಕ್ಕಿತ್ತು. ಸ್ವಲ್ಪ ತುಳಸಿ ದಳ ಹಾಗೇನೆ ಕರಿಬೇವು ಎಲ್ಲ ತಗೊಂಡ್ ಬಂದೆ ಸ್ನೇಹಿತರೆ. ಹಲೋ ನನ್ನ ಮುದ್ದು ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ಸವಿತಾ ರವಿ. ಎಲ್ರು ಹೇಗಿದ್ದೀರಾ ಸ್ನೇಹಿತರೆ? ಎಲ್ರು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನಿಮ್ಗೇನಾದ್ರೂ ಇವತ್ತಿನ ನನ್ನ ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿತ್ತಂದ್ರೆ ತಪ್ಪದೆ ನಿಮ್ಮದಾದ ಒಂದು ಲೈಕ್ ಇರ್ಲಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತಿನ ವಿಡಿಯೋ ಬಂದ್ಬಿಟ್ಟು ರಥಸಪ್ತಮಿ ಆಚರಣೆ ವಿಡಿಯೋ ಇರುತ್ತೆ. ಹೇಗೆಲ್ಲ ಮಾಡ್ತೀನಿ, ಹೇಗಿರುತ್ತೆ ಪೂಜೆ ಎಲ್ಲ ಯಾವ ರೀತಿ ಅಂತ ಅನ್ನೋದನ್ನ ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ಹಾಗೇನೆ ನೀವೆಲ್ಲರೂ ಹೇಗೆ ಆಚರಣೆ ಮಾಡಿದ್ರಿ ಅನ್ನೋದನ್ನ ತಿಳಿಸಿ ಸ್ನೇಹಿತರೆ. ಹಾಗೇನೆ ರಥ ರಥಸಪ್ತಮಿ ಅಂದಿದ ತಕ್ಷಣ ತುಂಬಾನೇ ಅಂದ್ರೆ ಇನ್ಮೇಲಕ್ಕೆ ತುಂಬಾನೇ ಬಿಸಿಲು ಪ್ರಾರಂಭ ಆಗುತ್ತೆ. ಈಗ ಚಳಿಗಾಲ ಮುಗಿದು ಬಿಸಿಲಾಲ ಎಂದೋ ಪ್ರಾರಂಭ ಆಗ್ಬಿಟ್ಟಿದೆ ಸ್ನೇಹಿತರೆ. ಚಳಿಗಾಲ ಮುಗೀತು, ಬಿಸಿಲು ಜನವರಿ ಎಂಡಿಂಗ್ ಇಂದಾನೆ ಸ್ಟಾರ್ಟ್ ಆಗಿದೆ ನಮಗಂತೂ ಇಲ್ಲಿ ಗುಲ್ಬರ್ಗ ಬಂದ್ಬಿಟ್ಟು. ಈ ಸಲ ಇನ್ನ ಹೋದ್ ಸಲ ಅಂತೂ ತುಂಬಾ ಬಿಸಿಲು ಬಿಸಿಲು ಅಂದಿದ್ದಾಯ್ತು. ಈ ಸಲ ಇನ್ನ ಎಷ್ಟು ಬಿಸಿಲು ಅನ್ಬೇಕಾಗುತ್ತೋ ಎಷ್ಟಿದೆ ಗೊತ್ತಿಲ್ಲ. ಅದಕ್ಕೆಲ್ಲ ಕಾರಣ ಯಾರು? ನಾವುಗಳೇ ಸ್ನೇಹಿತರೆ. ಎಲ್ಲ ಗಿಡ ಮರಗಳನ್ನೆಲ್ಲ ಕಡ್ದು ಹಾಕಿ ಸಿಮೆಂಟ್ ಬಿಲ್ಡಿಂಗ್ಗಳು ಕಟ್ಕೊಂತ ಹೋಗಿ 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 ಇವತ್ತಿನ ಬಿಸಿಲು ಈ ಪರಿಸ್ಥಿತಿಗೆ ಮಳೆ ಇದೆ ಎಲ್ಲ ಕಾರಣ ನಾವೇ ಮನುಷ್ಯರಾದವ್ರೇನೆ. ಏನು ಮಾಡೋದಕ್ಕೆ ಆಗೋದಿಲ್ಲ ಸ್ನೇಹಿತರೆ. ಆ ಎಷ್ಟು ಇದ್ರ ಬಗ್ಗೆ ಇದನ್ ಮಾಡಿದ್ರು ಅಂದ್ರೂ ಅಷ್ಟೇನೆ ಸ್ನೇಹಿತರೆ. ಇರ್ಲಿ, ಅದು ಒಂದ್ ಕಡೆಗೆ ಇರ್ಲಿ. ನಾವು ಪೂಜಾ ವಿಡಿಯೋ ಅಂದಾಗ ಪೂಜೆ ಮಾಡ್ತಾ ನಿಮ್ಗೆ ಯಾವ ರೀತಿ ಇದನ್ ಮಾಡ್ತೀನಿ ಅನ್ನುವಂಥದ್ದನ್ನ ತೋರಿಸ್ತೀನಿ ಸ್ನೇಹಿತರೆ. ನೀವೆಲ್ಲ ಹೇಗೆ ಆಚರಣೆ ಮಾಡೋದು ಅನ್ನೋದನ್ನ ಖಂಡಿತವಾಗ್ಲೂ ಶೇರ್ ಮಾಡ್ಕೊಳ್ಳಿ. ಹಾಗೇನೆ ಮತ್ತೆ ಇನ್ನೊಂದೇನಂದ್ರೆ, ನನ್ನ ವಿಡಿಯೋ ನೋಡ್ತಾ ಸಪೋರ್ಟ್ ಮಾಡ್ತಾ ಇರೋರು ಎಲ್ರಿಗೂ ಪ್ರತಿಯೊಬ್ಬರಿಗೂ ತುಂಬ ಹೃದಯದ ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೇನೆ ಒಬ್ರು ಒಬ್ರಾದ್ರೂ ಇಬ್ರಾದ್ರೂ ಕಮೆಂಟ್ಸ್ಗಳು ಒಳ್ಳೊಳ್ಳೆ ಕಮೆಂಟ್ಸ್ ಮಾಡ್ತೀರಲ್ಲ, ಅವರೆಲ್ರಿಗೂ ಮತ್ತೊಮ್ಮೆ ಧನ್ಯವಾದಗಳು ಸ್ನೇಹಿತರೆ. ನಿಮ್ಮೆಲ್ಲರ ಸಪೋರ್ಟ್ ಸದಾ ಕಾಲ ಯಾವಾಗ್ಲೂ ಇರ್ಲಿ ಅಂತ ಹೇಳ್ಕೊಳ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಹಾಗೇನೆ ನೆಗಡಿ ಅಂತೂ ಇನ್ನೂ ಸ್ವಲ್ಪ ಇದೆ ಸ್ನೇಹಿತರೆ, ಎಷ್ಟು ಇದನ್ ಮಾಡೋದ್ರೂ ಕಡಿಮೆ ಆಗ್ತಾ ಇಲ್ಲ. ಈ ಒಂದು ವಾತಾವರಣದಿಂದನೇ ಈ ರೀತಿ ಆಗ್ತಾ ಇದೆ ಅಂತ ನಾನು ಅನ್ಕೊಳ್ತಾ ಇದ್ದೀನಿ. ಅಂದ್ರೆ ಬಿಸಿಲು ಹಾಗೇನೆ ಚಳಿ ಇದೆಲ್ಲ ಒಂದು ಮಿಶ್ರಣದಿಂದ ಈ ರೀತಿ ಆಗಿದೆ. ಏನು ಮಾಡೋದಕ್ಕೆ ಆಗೋದಿಲ್ಲ ಸ್ನೇಹಿತರೆ. ಅದಕ್ಕೆ ಏನೆಲ್ಲ ಬೇಕಲ್ಲ ಅದನ್ನ ಆಸ್ಪತ್ರೆಗೆ ಹೋಗಿ ಬರ್ಬೇಕು. ಹಾಗೆ ಮನೆಯಲ್ಲಿ ಏನೇ ಮನೆ ಮದ್ದುಗಳೆಲ್ಲ ಮಾಡ್ಕೊಳ್ತಾ ಇದ್ದೀನಿ ಅಂದ್ರೂ ಕಡಿಮೆ ಆಗ್ತಾ ಇಲ್ಲ. ಆ ನೋಡೋಣ ಸ್ನೇಹಿತರೆ, ಬಿಸಿ ಬಿಸಿ ನೀರು ಸ್ನಾನ ಮಾಡಿದೀನಿ, ನೋಡೋಣ ಸ್ನೇಹಿತರೆ. ಬನ್ನಿ, ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಹೆಚ್ಚಿಗೆ ಮಾತಾಡ್ತಾ ಇದ್ರೆ ನಿಮ್ಗೂ ಸವಿತಾ ಏನಪ್ಪ ಇಷ್ಟೊಂದ್ ಮಾತಾಡ್ತೀಯ ಅಂತ ಅನ್ಕೊಳ್ಬೋದು. ಹಾಗಾಗಿ ಹೆಚ್ಚಿಗೆ ಮಾತಾಡೋದ್ ಬೇಡ, ಕೆಲ್ಸ ಆಗ್ಲಿ, ಮಾತು ಕಮ್ಮಿ ಇರ್ಲಿ ಅಂತ ಹೇಳ್ಕೊಳ್ತಾ ಹ್ಮ್ ಬನ್ನಿ ಸ್ನೇಹಿತರೆ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಗೊತ್ತಲ್ಲ, ಒಂದು ಲೈಕ್ ಇರ್ಲಿ ತಪ್ಪದೆ. ಹಾಗೆ ನಿಮ್ಮ ಅಭಿಪ್ರಾಯನು ತಿಳಿಸಿ ಸ್ನೇಹಿತರೆ, ನನ್ನ ವಿಡಿಯೋ ಯಾವ ರೀತಿ ಅನ್ಸುತ್ತೆ, ಏನಾದ್ರೂ ಸ್ವಲ್ಪನಾದ್ರೂ ಹೆಲ್ಪ್ ಆಗುತ್ತಾ ಹೇಗೆ ಏನು ಅನ್ನುವಂಥದ್ದು, ಹೆಲ್ಪ್ ಆಗುತ್ತಾ ಬಿಡುತ್ತಾ, ಆದ್ರೂ ಇಷ್ಟ ಆಗುತ್ತಾ ಅನ್ನೋದಾದ್ರೂ ಸ್ವಲ್ಪ ತಿಳಿಸಿ, ನನಗೂ ಖುಷಿ ಆಗುತ್ತಲ್ಲ ಸ್ನೇಹಿತರೆ. ಹಾಗಾಗಿ ಹಬ್ಬ ಹರಿದಿನಗಳಲ್ಲಿ ಸ್ನೇಹಿತರೆ ಈ ರೀತಿಯಾಗಿ ಮೊದ್ಲಿಗೆ ಹಾಲನ್ನ ಕಾಯಿಸಿ ನಂತರ ನೈವೇದ್ಯಗಳೆಲ್ಲ ಮಾಡುವಂಥದ್ದು ಸ್ನೇಹಿತರೆ. ನಾನು ಹಾಗೇನೆ ಮೊದ್ಲಿಗೆ ಹಾಲನ್ನ ಕಾಯಿಸ್ತಾ ಇದ್ದೀನಿ. ಹಾಗೇನೆ ನನಗೆ ಇವಾಗ ವಾಯ್ಸ್ ಓವರ್ ಕೊಡುವಾಗ ನನಗೆ ಗೊತ್ತಾಗ್ತಾ ಇದೆ ಸ್ನೇಹಿತರೆ, ಅವಾಗ ನನ್ಗೆ ಅಷ್ಟೇನು ಅನ್ನಿಸ್ತಾ ಇಲ್ಲ. ಏನಂದ್ರೆ ಬಿಸಿಲಿನ ನೋಡಿ ಸೂರ್ಯನ ಕಿರಣಗಳು ಎಷ್ಟು ಚೆನ್ನಾಗ್ ಬೀಳ್ತಾ ಇದೆ ಅಂದ್ರೆ ನನ್ಗೆ ಇವಾಗ ತುಂಬಾನೇ ಖುಷಿ ಅಂದ್ರೆ ಖುಷಿ ಆಯ್ತು ಅಂತಾನೆ ಹೇಳ್ಬೋದು ಸ್ನೇಹಿತರೆ. ನೋಡಿ ಅನ್ ಏನಂದ್ರೆ ನಾವು ಹೊರಗಡೆ ಮಾಡ್ಬೇಕು, ತುಳಸಿ ಮುಂದೆ ಅಂದ್ರೆ ಅಕ್ಕಪಕ್ಕದಲ್ಲಿ, ಹಾಗೇನೆ ಅಂಗಳದಲ್ಲಿ, ಹಾಗೇನೆ ಕೆಲವೊಬ್ರು ಮನೆ ಮೇಲ್ಗಡೆ ಎಲ್ಲ ಮಾಡ್ತಾರೆ ಸ್ನೇಹಿತರೆ. ಸೂರ್ಯನ ನೋಡ್ಕೊಂಡು ಪೂಜೆ ಮಾಡೋದ್ರಿಂದ ತುಂಬಾನೇ ಒಳ್ಳೇದಂತ ಹೇಳ್ತಾರಲ್ವಾ. ಹಾಗಾಗಿ ನಮಗೆ ಆ ರೀತಿ ಸೌಲಭ್ಯಗಳು ಎಲ್ಲ ಇಲ್ದೆ, ಅನುಕೂಲಗಳು ಇಲ್ದೇ ಇರೋದ್ರಿಂದ ನಾವು ಒಳಗಡೆನೆ ಮಾಡ್ಬೇಕಾಗುತ್ತೆ. ಆದ್ರೂ ಆ ಭಗವಂತನ ಆಶೀರ್ವಾದ ಒಂದು ಸಿಕ್ತಲ್ಲ ಅಂತೇಳಿ ತುಂಬಾ ಖುಷಿ ಆಯ್ತು. ಯಾಕಂದ್ರೆ ಒಳಗಡೆ ಹಾಲ್ ಕಾಯಿಸೋ ಟೈಮಿಗೆ ಎಲ್ಲ ಬೀಳ್ತಾ ಇರುತ್ತಲ್ಲ, ಹಾಗಾಗಿ ಇಲ್ಲಿಂದನೇ ಭಗವಂತನ ಆಶೀರ್ವಾದ ಒಂದು ಇದು ಆ, ಪ್ರಾರಂಭ ಆಗಿದೆ, ಸಿಕ್ತು ಅನ್ಕೊಳ್ತಾ ನಂತರ ಹಾಲು ಎಲ್ಲ ಕಾಯ್ದಿದ ನಂತರದಲ್ಲಿ ಸ್ವಲ್ಪ ಸಕ್ಕರೆ ಹಾಕಿದೀನಿ ಸ್ನೇಹಿತರೆ. ಸಕ್ಕರೆ ಆದ್ರೂ ಹಾಕ್ಬೇಕು, ಇಲ್ಲ ಒಂದ್ ಐದು ಕಾಳು ಅಕ್ಕಿನಾದ್ರೂ ಹಾಕಿ ನೈವೇದ್ಯಕ್ಕೆ ಇಡೋದ್ರಿಂದ ನಾವು ನೈವೇದ್ಯ ಮಾಡಿಟ್ಟಷ್ಟನೇ ಒಂದು ಇದು ಸಿಗುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಹಾಗಾಗಿ ನೀವ್ ಯಾರಾದ್ರೂ ಅನುಸರಣೆ ಮಾಡೋದಾದ್ರೆ ಖಂಡಿತವಾಗ್ಲೂ ಮಾಡ್ಬೋದು ಸ್ನೇಹಿತರೆ. ನಂತರ ಇಲ್ಲಿ ಹೂಗಳೆಲ್ಲ ಸಿದ್ಧ ಆಗಿದೆ. ಎಕ್ಕದ ಹೂವು, ಎಕ್ಕದೆಲೆ, ಹಾಗೇನೆ ದಾಸವಾಳದ ಹೂಗಳು ಎಲ್ಲದೂ ರೆಡಿ ಆಗಿದೆ ಸ್ನೇಹಿತರೆ. ನಂತರ ಎಕ್ಕದೆಲೆ ಎಲ್ಲ ತೊಳ್ಕೊಂಡು ಅದಕ್ಕೆ ಗಂಧ ಕುಂಕುಮ ಎಲ್ಲ ಇಟ್ಟು ಈಗ ಗೋಧಿಯನ್ನ ಹಾಕೊಳ್ತಾ ಇದ್ದೀನಿ ಸ್ನೇಹಿತರೆ. ರಥಸಪ್ತಮಿ ಅಂದಾಕ್ಷಣ ಸ್ನೇಹಿತರೆ ಮೊದ್ಲಿಗೆ ಗೋಧಿಯ ದೀಪಾರಾಧನೆ, ಹಾಗೇನೆ ರಂಗೋಲಿಯಿಂದ ರಥವನ್ನ ಎಳಿಸಿ ಅದನ್ನ ಪೂಜೆ ಮಾಡುವಂಥದ್ದು, ಹಾಗೇನೆ ಹಿತ್ಲವರೆಕಾಯಿ ಎಲ್ಲ ಚಿಟ್ಟೆಕಾಯಿ ಅಂತ ಕರೀತಾರಲ್ವಾ, ಅದ್ರಿಂದ ರಥ ತರ ಮಾಡ್ಬಿಟ್ಟು ಅದನ್ನ ಪೂಜೆ ಮಾಡುವಂಥದ್ದು, ಹಾಗೇನೆ ಅರ್ಘ್ಯ ಕೊಡುವಂಥದ್ದು ಸ್ನೇಹಿತರೆ. ಪ್ರತಿದಿನ ನಾವ್ ಇದೊಂದ್ ಕೆಲಸ ಮಾಡ್ಕೊಂಡ್ ಬರೋದ್ರಿಂದ ತುಂಬಾನೇ ಒಳ್ಳೇದಂದ್ರೆ ನಮ್ಮ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆ ಒಂದ್ ಇದನ್ನ ಕಾಣ್ತೀವಿ ಸ್ನೇಹಿತರೆ. ಆ ನಮಗೆ ಮುಂಚೆ ನಾನಂತೂ ಮಾಡ್ತಾ ಇದ್ದೆ, ಇತ್ತೀಚೆಗೆ ಸ್ವಲ್ಪ ಈ ಮನೆಗ್ ಬಂದಾಗ ಸ್ವಲ್ಪ ಮಾಡ್ದೆ, ನಂತರದಲ್ಲಿ ಅದನ್ನ ಬಿಟ್ಟಿರೋದ್ರಿಂದನೇ ಸ್ವಲ್ಪ ನನಗೆ ಅನ್ನಿಸ್ತಾ ಇದೆ ಸ್ನೇಹಿತರೆ ಮಾಡ್ಬೇಕಂತ ಹೇಳಿ. ಖಂಡಿತವಾಗ್ಲೂನು ಅದೊಂದು ಪ್ರಯತ್ನ ಯಾವಾಗ್ಲೂನು ಮಾಡೇ ಮಾಡ್ತೀನಿ ಸ್ನೇಹಿತರೆ. ನಂತರ ಇಲ್ಲಿ ಪೂಜೆ ಎಲ್ಲ ಎಷ್ಟು ಚೆನ್ನಾಗ್ ಕಾಣಿಸ್ತಾ ಇದೆ ಅಂದ್ರೆ ತುಂಬಾ ಚೆನ್ನಾಗ್ ಕಾಣಿಸ್ತಾ ಇದೆ. ರಂಗೋಲಿ ಎಲ್ಲ ಹಾಕೋದೆಲ್ಲ ನಾನು ಶೇರ್ ಮಾಡ್ಕೊಳ್ಳಿಲ್ಲ ಸ್ನೇಹಿತರೆ. ಹಾಗೇನೆ ಏನಕ್ಕಂದ್ರೆ ಬೇಗ ಪೂಜೆ ಮಾಡ್ಬೇಕನ್ನೋ ಅಂತ ಒಂದ್ ಇದ್ರಿಂದ ಟೈಮ್ ಆಗ್ಬಿಡುತ್ತೆ, ಬೇಗ ಬೇಗ ಮಾಡ್ಬೇಕನ್ನೋ ಒಂದ್ ಇದಕ್ಕೋಸ್ಕರ ಜಲ್ದಿ ಇದನ್ನ ಮಾಡಿದೀನಿ ಸ್ನೇಹಿತರೆ. ನಂತರ ಬಂದ್ಬಿಟ್ಟು ನೀವು ಇನ್ನೂ ಯಾರೆಲ್ಲ ಮಾಡಿಲ್ಲ ಖಂಡಿತವಾಗ್ಲೂನು ಭಾನುವಾರ ದಿನ ಮಾಡಿ ಸ್ನೇಹಿತರೆ. ಮತ್ತೆ ಒಂದು ಏನಾದ್ರೂ ನಿಮ್ಗೆ ಇದು ಆಗ್ಬೇಕಂದ್ರೆ ಒಂದು ಏಳು ಭಾನುವಾರಗಳಂತೂ ಖಂಡಿತವಾಗ್ಲೂನು ಇದನ್ನ ಮಾಡ್ಕೊಂಡ್ಬಿಟ್ಟು ನೀವು ಖಂಡಿತವಾಗ್ಲೂನು ಮಾಡ್ಬೋದು, ತುಂಬಾನೇ ಒಳ್ಳೇದಾಗುತ್ತೆ ಸ್ನೇಹಿತರೆ. ಹಾಗೇನೆ ನಿಮಗ್ ಸಾಧ್ಯ ಇದ್ರೆ ಪ್ರತಿದಿನ ನಿಮಗೆ ಅವಕಾಶ ಇದ್ರೆ ಅರ್ಘ್ಯವನ್ನ ಕೊಡೋದನ್ನ ಖಂಡಿತವಾಗ್ಲೂನು ಮಾಡಿ. ಅರ್ಘ್ಯ ಕೊಡೋದಕ್ಕೆ ಒಂದು ತಾಮ್ರದ ಚೆಂಬನ್ನ ತಗೊಂಡು ಅದ್ರ ತುಂಬಾ ನೀರನ್ನ ತುಂಬಿಕೊಂಡು ಅದಕ್ಕೆ ಒಂದ್ ಸ್ವಲ್ಪ ಅರಿಶಿನ, ಕುಂಕುಮ, ಕೆಂಪು ಅಕ್ಷತೆ, ಒಂದು ಕೆಂಪು ಸಾಧ್ಯ ಆದ್ರೆ, ಇಲ್ಲಾಂದ್ರೆ ಅರಿಶಿನ ಕುಂಕುಮ ಅಕ್ಷತೆ ಹಾಕೊಂಡಿರ್ತೀವಲ್ವಾ ಅದೇನೆ ಸಾಕಾಗುತ್ತೆ. ಅದರಿಂದ ಸೂರ್ಯ ದೇವನ ಹುಟ್ಟು ಬರೋ ಟೈಮಿಗೆ, ಸೂರ್ಯ ಉದಯ ಆಗ್ತಾ ಇರುತ್ತಲ್ಲ ಆ ಟೈಮಿಗೆ ನಾವು ಅರ್ಘ್ಯವನ್ನ ಕೊಡೋದ್ರಿಂದ ತುಂಬಾನೇ ಎಷ್ಟು ಬದಲಾವಣೆಗಳನ್ನ ಕಾಣ್ತೀವಿ ಅಂದ್ರೆ ತುಂಬಾ ಬದಲಾವಣೆಗಳನ್ನ ಕಾಣ್ತೀವಿ ಸ್ನೇಹಿತರೆ. ಖಂಡಿತವಾಗ್ಲೂ ನಿಮ್ಗೆ ಸಾಧ್ಯ ಆಯ್ತಂದ್ರೆ ಮಾಡಿ, ಒಳ್ಳೇದಾಗ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ಒಂದು ಪುಟಾಣಿ ವಿಡಿಯೋ ನಿಮ್ಗೆ ಹೇಗ್ ಅನ್ನಿಸ್ತು, ನಿಮ್ಗೇನಾದ್ರೂ ಇಷ್ಟ ಆಗಿದ್ರೆ ಖಂಡಿತವಾಗ್ಲೂ ನಿಮ್ಮ ಅಭಿಪ್ರಾಯ ತಿಳಿಸಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ.